ಶಾಸಕರು ಚುನಾವಣೆ ಟೈಮ್ನಲ್ಲಿ ಕೊಟ್ಟ ಆಶ್ವಾಸನೆ ಪೂರೈಸಲು ಆಗಿಲ್ಲ. ಶಾಸಕ ಶಾಸಕರು Suicide ಮಾಡಿಕೊಳ್ಳಬೇಕು ಅಷ್ಟೇ ಎಂದು ಮಾಜಿ ಸಚಿವ ಕೆಎಸ್ ಈಶ್ವರಪ್ಪ ಹೇಳಿದ್ದಾರೆ. ಶಿವಮೊಗ್ಗದಲ್ಲಿಯೇ ಜನರು ಏನು ಕೆಲಸ ಆಗ್ತಿಲ್ಲ ಎಂದು ನಮ್ಮ ಮನೆಗೆ ಬರ್ತಾ ಇದ್ದಾರೆ ಎಂದು ಅವರು ಹೇಳಿದ್ದಾರೆ. ಈ ಸರ್ಕಾರದಿಂದ ಏನೂ ಆಗೋದಿಲ್ಲ ಎಂದು ಹೇಳಿದರು.
ಇನ್ನೂ ಸೂಸೈಡ್ ಮಾಡ್ಕೊಂಡಿಲ್ಲ. ಈಗ ಅನೇಕ ರೈತರು ಸಾಲ ಮಾಡಿದ್ರು ಸೂಸೈಡ್ ಮಾಡ್ಕೊಂತಾರೆ, ಇದೆಲ್ಲ ಇದಾರಲ್ಲ. ಶಾಸಕರು ಆಶ್ವಾಸನೆ ಕೊಟ್ಟಿದಾರಲ್ಲ, ಜನ ತಾಳ್ಮೆ ಇದ್ದಿದ್ದಾರೆ. ಚುನಾವಣಾ ಸಂದರ್ಭದಲ್ಲಿ ನಿಮ್ಗೆ ಆ ರಸ್ತೆ ಮಾಡಿಸ್ಕೊಡ್ತೀವಿ, ಈ ದೀಪ ಇಲ್ಲಿ ಹಾಕ್ಸ್ಕೊಡ್ತೀವಿ, ಇಲ್ಲ ಶೌಚಾಲಯ ಕಟ್ಸ್ತೀವಿ, ಸ್ಕೂಲ್ ರಿಪೇರಿ ಮಾಡ್ತೀವಿ, ಸಮುದಾಯ ಭವನ ಮಾಡ್ಕೊಡ್ತೀವಿ ಅಂತ ನೂರು ಹೇಳಿ ಬಂದಿರ್ತಾರಲ್ಲ, ಒಂದೇ ಒಂದು ರೂಪಾಯಿ ಬರಲಿಲ್ಲ. ಏನ್ ಮಾಡ್ಬೇಕು ಶಾಸಕರು? ಶಾಸಕರ ಹಣೆ ಬರೋದು, ನನ್ನ ಅದರ ಸುದ್ದಿ ಹೋಗಿಲ್ಲ. ಆದ್ರೆ ಅದಕ್ಕೂ ಇದಕ್ಕೆ ಸಂಬಂಧ ಇಲ್ಲ. ಆದ್ರೆ ಆಶ್ವಾಸನೆ ಕೊಟ್ಟಿದ್ರಲ್ಲ, ಒಂದೇ ಒಂದು ಆಶ್ವಾಸನೆ ಈಡೇರಿಕಾಗಿಲ್ಲಲ್ಲ. ಶಿವಮೊಗ್ಗ ವಿಧಾನಸಭಾ ಕ್ಷೇತ್ರದ ಎಲ್ಲಾ ಸಮುದಾಯದವರು ನಮ್ಮನೆ ಬರ್ತಾ ಇದ್ದಾರೆ. ಹಣ ನೀನು ಆ ಸಂದರ್ಭದಲ್ಲಿ ಮಾಡಿದ್ರಿ, ಅಷ್ಟು ರಿಲೀಸ್ ಮಾಡಿದ್ರಿ, ಉಳಿದು ಅಲ್ಲಿಗೆ ನಿಂತೋಯ್ತು, ಮುಂದಿನ ದುಡ್ಡು ಬಂದಿಲ್ಲ, ಏನಾದ್ರು ಏನ್ ಮಾಡ್ಬೇಕು ನಾವು ಅಂತ ನಾನು ಹೇಳಿದೆ ಅವರಿಗೆ. ಇನ್ನು ಈ ಸರ್ಕಾರದಿಂದ ಬರಲ್ಲಪ್ಪ, ಮುಂದಿನ ಚುನಾವಣೆ ತನಕ ಕಾಯಿರಿ, ಈ ಸರ್ಕಾರ ಹೋಗುತ್ತೆ, ಮುಂದಿನ ಚುನಾವಣೆ ನಂತರ ಖಂಡಿತ ನಿಮ್ದು ಆ ಉಳಿದಿದ್ದಂಥ ಅರ್ಧಂಬರ್ಧ ನಿಂತಿರೋ ಕೆಲಸವನ್ನು ಮುಗಿಸ್ಕೊಡ್ತೀವಿ ಅನ್ನೋಂಥ ಮಾತು ನಾನೇ ಹೇಳ್ತಾ ಇದ್ದೀನಿ. ಆ ಯಾರು ವಿಶ್ವಾಸ ಇದೆ ನಿಮಗಿರ್ಬೋದಷ್ಟೇ. ಬಜೆಟ್ಟು ಕೇವಲ ಘೋಷಣೆ ಇರೋದು ಕರ್ನಾಟಕ ರಾಜ್ಯದಲ್ಲಿ. ಕೇಂದ್ರದಿಂದ ಒಂದಿಷ್ಟು ದುಡ್ಡುಗಳು ಬರ್ತಾ ಇದ್ದಾವೆ. ಆ ಜಲ್ ಜೀವನ್ ಮಿಷನ್ ಇರ್ಬೋದು, ಬೇರೆ ಬೇರೆ ರಸ್ತೆಗಳ ಬಗ್ಗೆ ಇರ್ಬೋದು. ಹಾಗಾಗಿ ಆ ಶಾಸಕರುಗಳು ಸ್ವಲ್ಪ ಉಸಿರಾಡ್ತಾ ಇದ್ದಾರೆ, ಏನೋ ಒಂದಿಷ್ಟು ಕೆಲಸ ಆಗ್ತಿದೆ ಅಂತ. ಕೇಂದ್ರ ದುಡ್ಡು ಬರಲಿಲ್ಲ ಅಂತಂದಿದ್ರೆ ನಾನು ಹೇಳಿದ್ನಲ್ಲ, ಶಾಸಕರು ಸೂಸೈಡೇ ಮಾಡ್ಕೋಬೇಕಾಗಿತ್ತು. ಇನ್ನೂ ಸೂಸೈಡ್ ಮಾಡ್ಕೊಂಡಿಲ್ಲ.